ಹೌದಿಲ್ಲ?
ಹೌದು.
ಏ ಅಜ್ಜ, ಏನ್ ಹೆಸರು ನಿಂದು?
ಹ್ಞೂ, ದೊಡ್ಡಪ್ಪ ರೀ.
ದೊಡ್ಡಪ್ಪನ?
ಹ್ಞೂ,
ಯಾರಿಗ್ ದೊಡ್ಡಪ್ಪ?
ನನ್ನ ಹೆಸರು ದೊಡ್ಡಪ್ಪ ರೀ.
ಅದೇ ಯಾರ್ಯಾರಿಗ್ ದೊಡ್ಡಪ್ಪಪ್ಪ ನೀನು? ಎಷ್ಟು ಜನ ಮಕ್ಕಳು?
ಮೂರು ಮಂದಿ ಅದಾರ.
ಏನ್ ಮಾಡ್ತಾರೆ?
ಒಬ್ಬವ ಕೆಲ್ಸಕ್ಕೆ ಹೋಗ್ಕಂದ್ರೆ ಒಬ್ಬವ ಕಮ್ತ ಮಾಡ್ತಾನೆ.
ಕಮ್ತಾ ಮಾಡ್ತಾನೆ.
ಹ್ಞೂ.
ಸೊ ಎಷ್ಟು ಎಕರೆ ಐತು ಹೊಲ ನಿಂದು?
ಒಂದು ಕೂರಿಗೆ ಐತ್ರಿ.
ಒಂದು ಕೂರಿಗೆ ಅಂದ್ರೆ 4 ಎಕರೆನಾ?
ಹ್ಞೂ ರೀ.
ಏನ್ ಹಾಕಿದಿರಿ ಹೊಲ್ದಾಗೆ?
ಸೋಬನ ಹಾಕಿದ್ರಿ, ಮಳೆ ಹತ್ತಿ ಏನು ಬರಲೇ ಇಲ್ಲ.
ಹಾ.
ಹ್ಞೂ.
ಏ ಬಾಯಿ ತುಂಬ ನಗ್ತೀಯಲ್ಲ, ಏನು ಉದ್ದೇಶ ಇದ್ರದ್ದು? ಈಗಿನವ್ರು ಯಾರು ನಗಲ್ಲಲ್ಲ, ಯಾಕೆ? ಆ ಯಾಕೆ ನಗಲ್ಲ ಅಜ್ಜ? ಈಗಿನವ್ರು ಯಾಕೆ ನಗಲ್ಲ?
ನೀವು ಮಾಡೋದಕ್ರೀಪ.
ನಾವೇನ್ ಮಾಡ್ತೀವಿ? ಆ ನಾವೇನ್ ಮಾಡ್ತೀವಿ ಅಜ್ಜ ಹೇಳು? ಎಷ್ಟು ವಯಸ್ಸು?
80 ಹಾಕವನ್ರಿ, ಹೆಚ್ಚಿಗೆ ಹಾಕವ.
80 ಆಗ್ತಾವ.
ಹ್ಞೂ
ಬಾ ಮತ್ತೆ ಹೊಲಕ್ಕೆ ಹೋಗ, ನೀನು ಹೊಲಕ್ಕೆ ಹಂಗೆ ಮಾತಾಡ್ಕಂತ. 80 ಆಗ್ತಾವ?
ಹ್ಞೂ.
ಹಾ, ಏನಾರ ರೋಗ ಆಯ್ತಾ?
ಏನಿಲ್ರಿಪ್ಪ.
ಹಾ, ಏನಾರ ಗುಳಿಗೆ ತಗೊಳ್ತೀಯಾ?
ಈ ನೆಗಡಿ ಅದ ಆದಾಗ ಆಟ ಗುಳಿಗೆ ರೀ.
ಹಾ, ಮತ್ತೆ ಎಷ್ಟು ಕಿಲೋಮೀಟರ್ ನಡೀತಿ ದಿನ ನೀನು? ಅಜ್ಜ, ಫೋನ್ ನಂಬರ್ ಏನಾರ ಆಯ್ತಾ ನಿಂದು?
ಇಲ್ರಿ, ಇಲ್ಲ.
ಇಲ್ಲ. ಮತ್ತೆ ಫೋನ್ ಇಲ್ಲಿದ್ದಕ್ಕೆ ನೀನು ಇನ್ನೂ ಕಣ್ಣು ಭಾಳ ಚೆನ್ನಾಗಿ ಕಾಣ್ತಾ ಇದ್ದಾವೆ, ಚಶ್ಮಾ ಹಾಕ್ತಾ ಇಲ್ಲ ಏನು? ಆಮೇಲೆ ಟಿವಿ ನೋಡ್ತೀಯಾ ದಿನಕ್ಕೆ?
ಏ ಭಾಳ ನೋಡಂಗಿಲ್ರಿ ನಾನು.
ಭಾಳ ನೋಡಂಗಿಲ್ಲ.
ಉಣ್ಣಾಕ ಕುಂತಾಗಾಟ ಹಚ್ಚಿರ್ತಾವ, ಒಂದಿಟ್ಟು ನೋಡ್ತಾನೆ ಮತ್ತು ಆರಿಸ್ತೀನೇ ಇಲ್ಲ ಅದನ್ನಂತಾನೆ.
ಹಾ, ಹೌದೌದೌದೌದು. ಬರೇ ಜನ ಈ ಟಿವಿ ನೋಡ್ತಾ ಇದ್ಬಿಟ್ಟು ಬದುಕಿರೋ ಜನಕ್ಕೆ ಮಾತಾಡ್ತಾನೆ ಇಲ್ಲಲ್ಲ.
ಹೌದ್ರಿ,
ಹಾ,
ಅದ್ರ ಕಡೆನ ಲಕ್ಷ್ಯ ರೀ.
ಬರೇ ಲಕ್ಷ್ಯ ಅದ್ರ ಕಡೆನೇ ಇರುತ್ತೆ, ಮೊಬೈಲು ಬಿಟ್ರೆ ಟಿವಿ.
ಹಾಂ, ಹೊರದ ಕಡೆ ಲಕ್ಷಣ ಇರ್ತಲ್ಲ.
ಹಾ, ಭಾಳ ಸಂತೋಷ ಆಯ್ತಜ್ಜ.
ಹಾಂ, ಯಾಕ್ರಿ?
ಹೌದು, ನಮ್ಮಷ್ಟಕ್ಕೆ ನಾವು ಬದುಕದಿದ್ರೆ ಹುಟ್ಟಬೇಕು ಯಾಕೆ?
ಹೌದಾ?
ಹೌದೌದು, ಹುಟ್ಟೋದ್ರಲ್ಲಿ ಅರ್ಥನೇ ಇಲ್ಲ.
ಹಾಂ
ನೀನ್ ನೋಡು, ಕಾಲ್ ಕೂಡ ಬೆಂಡಾಗಿದ್ದಾವೆ, ಕೈ ಕೂಡ ಬೆಂಡಾಗಿದ್ದಾವೆ, ಬೆರಳು ಕೂಡ ಬೆಂಡಾಗಿದ್ದಾವೆ, ಆದ್ರೆ ಕೂಡ ನೀನ್ ನಗನಗ್ತಾ ಇದೀಯಾ. ಆಮೇಲೆ ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ತಾ ಇದೀಯಾ.
ಹಾಂ, ಚಲೋ ಆಗ್ಬೇಕ್ರಿ.
ಚಲೋ ಆಗ್ಬೇಕು ನಿಜ.
ಹಾಂ
ಬಹಳ ಇದು ಒಂದು ಒಳ್ಳೆಯ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದೀಯಾ ಯಜ್ಜ ನೀನು.
ಹಾಂ, ಹೌದಲ್ರಿ.
ಹೌದೌದೌದು.
ನಮ್ದಟ್ಟಕ್ಕ ನಾವು ಚಲೋನೇ ಇರ್ತೇವಿ.
ಹೌದು, ನಮ್ಮಷ್ಟಕ್ಕೆ ನಾವು ಚಲೋನೇ ಇರ್ತೀವಿ.
ಈಗ ನಾಲ್ಕು ಎಮ್ಮೆ ಕೊಟ್ಟು ಹಿಂಡ್ತಾವ್ರಿ.
ಹೌದು.
ನನ್ನ ಮಕ್ಳು ಹೊರಗೆ ಹೋಗಬೇಡ ಅಂತಾವು.
4 ಎಮ್ಮೆ ಗುಡ್ಡು ಹಿಂಡ್ತಾವ?
ಹಿಂಡ್ತಾವ್ರಿ, ದನಗಳು ಅದಾವ,
ಹಾ, ಹೊಲಕ್ಕೆ ಹೋಗ್ಬೇಡ ಅಂತಾರೆ.
ಹೋಗಬೇಡ ಅಂತಾರ.
ಹಾ, ಏ ಬರ್ಬೇಕಜ್ಜ, ನೀನು ಯಾವಾಗವರೆಗೂ ನಡೀತೀಯೋ, ನೀನು ಯಾವಾಗವರೆಗೂ ನಿನ್ನ ಕಾಲ್ ಮೇಲೆ ನೀನು ಇರ್ತೀಯೋ, ನಿನ್ನ ಕೆಲಸ ನೀನು ಯಾವಾಗವರೆಗೂ ಮಾಡ್ಕೊಳ್ತೀಯೋ.
ನಾ ತಪ್ಪಿಸಿ ಬರ್ತಾನೆ. ಹಾಂ ಹ್ಞೂ ಹಾಂ ಹಾಂ. ಈಗ ಸೈಕಲ್ ಒಯ್ಲಿಕ್ಕಂದ್ರೆ ಇಷ್ಟೊತ್ತಿಗೆ ಎತ್ತುಕೊಂಡು ಹೊರೆ ಮಾಡ್ತೀನಿ ರೀ ನಾನು.
ನೋಡ್ದೆ?
ನಸಕ್ನಾಗ ಎದ್ದಿರ್ತಾನೆ ರೀ.
ಹಾ, ಎಷ್ಟೊತ್ತಿಗೆ ಎದ್ದೇಳ್ತಿ ಬೆಳಿಗ್ಗೆ?
4ಕ್ಕೆ ಹೇಳ್ತಾನೆ ರೀ ಒಮ್ಮೊಮ್ಮೆ, ಒಮ್ಮೊಮ್ಮೆ ಒಂದಿಟ್ಟು ಲೇಟಾಗಿ ಹೇಳ್ತಾನೆ.
ಹಾ, ರಾತ್ರಿ ಎಷ್ಟೊತ್ತಿಗೆ ಮಲಗ್ತಿ?
12, 1 ಗಂಟೆ ಆಗಿರ್ತೈತಿ ರೀ.
ಈಗ ನಿದ್ದೆ ಬರಂಗಿಲ್ಲ ಏನೀಗ?
ಚಿಕ್ಕಿಸ್ಕೊಳಕ್ ಬಂದಾರ.
ಹೌದೌದೌದು.
ಬಂದ್ರಂದ್ರ ಒಬ್ಬರಿಗೆ ಒಲ್ಲೆ ಅನ್ನಂಗಿಲ್ರಿ ನಾ.
ಅಬ್ಬ, ಹಾ.
ಏಟರಾಗಲಿ ಬ್ಯಾಸರ ಆದ್ರೂ ಏಟರಾಗಲಿ ತಿಕ್ತಾನೆ.
ಎಷ್ಟ್ ಜನ ಬೇಜಾರಾಗಿರ್ಲಿ ಯಾರಿಗೂ ವಾಪಸ್ ಕಳ್ಸಲ್ಲ.
ವಾಪಸ್ ಒಬ್ಬರು ನೀವು ಕರ್ಮೇಶ್ವರ ಕೇಳ್ರಿ, ನೀವು ಬಂದ ದೊಡ್ಡಪ್ಪನ ಕೂಡ ಕೇಳ್ರಿ.
ಹಾ. ದೊಡ್ಡಪ್ಪನ ಗುಡ್ಯಾಗ.
ಹಾಂ, ಒಬ್ಬನರ ಅವನ ಅವನ ಅಂತಂದ್ರ
ಹಾ.
ಗುಂಟು ಹಾಕಿಬಿಡ್ರಿ ನನಗೆ. ಎಲ್ಲರೂ ಏನ್ರೀಪ ಅಂತಾರ.
ಬಹಳ ಸಂತೋಷ ಆತಜ್ಜ, ಬರ್ತೀನಿ.
ಹಾಂ, ಹ್ಞೂನೇಪ.
ಎಷ್ಟು ಕಿಲೋಮೀಟರ್ ನಡೀತೀಯ ಅಜ್ಜ ದಿನಕ್ಕೆ ನೀನು?
ಒಂದು 15 ಕಿಲೋಮೀಟರ್ ರೀ.
15 ಕಿಲೋಮೀಟ್ರ್.
ಹಾಂ.
ಎಷ್ಟು ವಜೆ ಎಷ್ಟಿರ್ಬೋದು? ಒಂದು 60 ಕೆಜಿ ಇದೆಯಾ? ಆ ಎಷ್ಟಿದಿ?
ಎಷ್ಟದನನ್ರಿ?
ಹಾ.
ಗೊತ್ತಿಲ್ಲ.
ಏನೇನು ಊಟ ಮಾಡ್ತೀನಿ ನೀನು? ಏನಜ್ಜ, ಏನೇನು ಊಟ ಮಾಡ್ತಿ?
ಈಗ ಅನ್ನ ರೊಟ್ಟಿ ಅದು ತಿಂತೇನೆ ರೀ.
ಹಾ.
ರೊಟ್ಟಿ ಈಗ ಅಲ್ಲಿಗೆ ಬರ್ದಿಲ್ಲ.
ಹಾ.
ಅನ್ನ ಉಣ್ತೇನೆ ರೀ.
ಹಾ.
ಉಪ್ಪಿಟ್ಟು ಪಪ್ಪಿಟ್ಟು ಮಾಡ್ತಾರೆ ರೀ.
ಹಾ.
ಹಾಂ.
ಹೆಂಡ್ತಿ ಇದ್ದಾಳ?
ಸರ್ ತೀರ್ಕೊಂಡಾರ್ರಿ ಅವ್ರು.
ಎಷ್ಟು ದಿನ ಆಯ್ತು?
ಈಗ ಒಂದು ವರ್ಷದ ಮ್ಯಾಲ ಆತ್ರಿ, 1.5 ವರ್ಷ ಆತು.
ಹ್ಞೂ, 1.5 ವರ್ಷ ಆಯ್ತಾ?
ಹ್ಞೂ.
ಇಲ್ಲೇ ನಿಂತ್ಕ ಸ್ವಲ್ಪ.
ಇದೆ ರೀ ನಮ್ದು.
ಇದೇ ಹೊಲನಾ?
ಇದು ರೀ.
ಇದಾ? 1.5 ವರ್ಷ ಆಯ್ತಾ? ಎಷ್ಟು ಜನ ಮಕ್ಕಳು?
ನಾಲ್ಕು ಮಂದಿ ಹೆಣ್ಮಕ್ಳು ರೀ.
4 ಜನ?
ನಾಲ್ಕು ಮಂದಿ ಹೆಣ್ಮಕ್ಳು ರೀ.
ಹಾ.
ಮೂರು ಮಂದಿ ಗಂಡು ಮಕ್ಳು.
ಏ, ಸ್ವಂತ ಮನೆ ಆಯ್ತಾ?
ಹ್ಞೂ ರೀ.
ಅಬಾ ಅಬಾ ಅಬಾ.
ಹಾಂ.
ಹ್ಞೂ, ಸುಖವಾಗಿದೆಯಲ್ಲ ಭೂಮಿ ತಾಯಿ ಜೊತೆಗೆ.
ಹ್ಞೂ ರೀ.
ಎಷ್ಟೊತ್ತು ಮಾಡ್ತೀಯ ಇಲ್ಲಿ ಕೆಲಸ?
ಹೊತ್ತು ಮಟನೂ ಮಾಡ್ತಾನೆ ರೀ.
ಹಾ.
ಆತಾಗಿಂದ ಮನೆ ಕಡೆ ಹೋಗ್ತಾನೆ. ನಿಮ್ಮಂಥ ಪುಣ್ಯವಾನ್ರು ಇದ್ರೆ ಹತ್ತಿಸ್ಕೊಂಡು ಹೋಗ್ತಾರ.
ಈಗ ಎಲ್ಲಾದ್ರೂ ಹಚ್ಕೊಂಡ್ ಬರ್ತಾರೆ, ಹಚ್ಕೊಂಡ್ ಬಿಟ್ಟು ಹೋಗ್ತಾರೆ.
ಹ್ಞೂ.
ಮನೆ ಎಲ್ಲಿದೆ?
ಆ ದೊಡ್ಡಪ್ಪನ ಗುಡಿ ರೀ.
ಎಲ್ಲಿ? ಕುಂದುಗಳ ಹತ್ರನಾ?
ಇಲ್ರಿ, ಅದ್ರ ಗುಂಚಿ.
ಅದ್ರ ಗುಂಚಿಂದ ಬರ್ತೀಯ ನೀನು ದಿನ?
ಹ್ಞೂ ರೀ. ಹ್ಞೂ.
ಅಬ್ಬಾ ಅಬ್ಬಾ ಅಬ್ಬಾ. ಈಗ ಮಕ್ಕಳ್ಯಾರು ಬಂದು ಹೊಲದ ಕೆಲಸದಲ್ಲಿ ಮಾಡಲ್ಲ?
ಬರ್ತಾರ್ರಿ.
ಹಾ.
ಇವತ್ತು ಯಾವ್ದ ಲಗ್ನಕ್ಕನ ಅದಕ್ಕೆ ಹೋಗ್ಯಾನ್ರಿ.
ಹಾ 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 ಹಾ. ಅದಕ್ಕೆ ನೀವೇ ಬಂದು ನೋಡ್ಕೊಂಡು ಹೋಗ್ತೀರಾ?
ಹ್ಞೂ.
ಆರೋಗ್ಯವಾಗಿದ್ದೀರಿ?
ಆರಾಮದನ್ ರೀ ನಿಮ್ಮ ಪುಣ್ಯದಿಂದ.
ಏ ಇಲ್ಲ, ಅದ್ರಾಗೇನಿದೆ, ದೇವ್ರು ಚೆನ್ನಾಗಿಟ್ಟಿರ್ಲಿ. 80 ವರ್ಷ ಆದ್ರೂ ಕೂಡ ಚೆನ್ನಾಗಿದ್ದೀರಿ.
ಹ್ಞೂ.
ಈಗಿನವ್ರು ಯಾರು ನಗಲ್ಲಲ್ಲ, ಯಾಕೆ? ಆ ಯಾಕೆ ನಗಲ್ಲ ಅಜ್ಜ?
ನನಗೆ ನಕ್ಕೊಂತ ಇರ್ಬೇಕ್ರಿ.
ಹಾ.
ಈಗ ನೀವು ಪ್ರೇಮದಿಂದ ಅದಿರಲ್ಲ, ದೇವ್ರು ನಿಮಗೆ ಪುಣ್ಯವಾನ ಬೇಕಾದ್ರೆ ನೋಡ್ರಿ ನೀವು.
ಹಾ. ಹಾ.
ನಿಮಗೆ ದೇವ್ರು ಕಡಿಮೆ ಮಾಡಿದ್ರೆ ಹೇಳ್ರಿ.
ಹಂಗಂತೀರಾ?
ನೋಡ್ರಿ ಬೇಕಾದ್ರೆ ನೀವು. ಹಾಂ, ಸಾವ್ಕಾರ ಇಷ್ಟ ಇದು ಹೊಲಕ್ಕೆ ಮಟ್ಟ ಬಂದು ಇದು ಮಾಡೋರ್ನ ನಾ ಜನ್ಮದಾಗ ನೋಡಿಲ್ಲ ಈಟೆತ್ತಿಗೆ.
ಹಾ ಹಾ ನೋಡಜ್ಜ. ಹಾ, ಈಗ ಯಾಕೆ ಜನ ಒಬ್ರಿಗೊಬ್ರು ಸಹಾಯ ಮಾಡಲ್ಲ?
ನೋಡಿಲ್ರಿಪ್ಪ ನಾ. ಹೋಗ್ರಿ, ಒಂಟ್ಲೆ ಸಾಯಿಲ್ಲ ಅಂತಾರ.
ಯಾಕೆ ಮಾಡಲ್ಲ? ಸಾಯ್ಲವ ಅಂತಾರಲ್ಲ, ಯಾಕದು ಹಂಗ?
ಈಗ ಸೈಕಲ್ ಇಟ್ಟಿನ್ರಿ ಹತ್ತಿ ಮ್ಯಾರಿಗೆ ಅಲ್ಲೇ.
ಹಾ,
ಸೈಕಲ್ ತೊಗೊಂಡು ಹೋಗ್ಯಾರ ನೋಡು ಇಲ್ಲಿ.
ಸೈಕಲ್ ಕಳ್ತನ ಮಾಡ್ಕೊಂಡು ಹೋಗ್ಯಾರ?
ಹ್ಞೂ, ಸೈಕಲ್ ತೊಗೊಂಡು ಬರ್ತೀನಿ ರೀ ನಾನು.
ಹಾ, ಈಗಲೂ ಸೈಕಲ್ ಹೊಡಿತೀರಾ?
ಹ್ಞೂ ಹ್ಞೂ, ಸೈಕಲ್ ಹತ್ಕೊಂಡು ಬರ್ತೇನೆ ರೀ ನಾ.
ಹೆಂಗೆ, ಎಷ್ಟು ಕಿಲೋಮೀಟರ್ ಹೊಡಿತೀರಿ ಸೈಕಲ್?
ಬೇಕಾದಲ್ಲಿ ಹರ್ಕುಣಿ ಮಠ ಹೋಗ್ಕನ್ ನೋಡ್ರಿ.
ಅಬ್ಬಾ ಅಬ್ಬಾ ಅಬ್ಬಾ, ಒಂದು 30 ಕಿಲೋಮೀಟರ್ ಆಗುತ್ತಾ?
ಅದ್ರ ಗುಂಜಿ ಹ್ಞೂ ರೀ.
30 ಕಿಲೋಮೀಟರ್ ಆಗುತ್ತಾ?
ಹರ್ಕುಣಿಗೆ ಅಮಾಸಿಗೊಮ್ಮೆ ಕಾಯಂ ಹೊಕ್ಕನ್ರಿ.
ಅಮಾಸೆಗೊಂದ್ಸರಿ ಹೋಗಿ ಬರ್ತೀರಾ?
ಹ್ಞೂ ರೀ, ನಾ ಒಬ್ಬನ ರೀ.
ನೀವು ಒಬ್ಬರೇ ಹೋಗ್ತೀರಿ? ಅಬ್ಬಾ, 80 ವರ್ಷದಲ್ಲಿ ನೀವು ಒಬ್ಬರೇ ಹೋಗಿ ತಿರ್ಗಾಡಿ ಬರ್ತೀರಿ?
ಹ್ಞೂ.
ಬಾ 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 ಬಾ.
ಈಗ ಹರ್ಕುಣ್ಯಾಗ ಹೋಗಿ ಕೇಳ್ರಿ ನೀವು, ಬಸವಣ್ಣನ ಗುಡ್ಯಾಗ, ದೊಡ್ಡ ಬಸವಣ್ಣನ ಗುಡ್ಯಾಗ.
ಹಾ, ದೊಡ್ಡ ಬಸವಣ್ಣನ ಗುಡಿಯಾಗ.
ಹಾಂ, ಹೋಗ್ರಿ ನೀವು. ಅದ್ರ ಗುಂಚ ಸೈಕಲ್ ತರ್ತಾನ ಇಲ್ಲಿ ಮುದುಕನ್ರಿ.
ಹಾ,
ಏ ಹೋಗೋ ಹಣಿ ಹಣಿ ಬಡ್ಕೊಂತಾರ ಅವ್ರು.
ಯಾಕೆ?
ಮತ್ತೆ ಅಲ್ಲಿ ಮಂದಿ ತಿಕ್ತನ್ರಿ, ಒಡೆದಾರು ಪಳ್ದಾರು ತಿಕ್ಕಿ 12 3ಕ್ಕೆ ಅಲ್ಲಿಂದ ಜಗ ಬಿಡ್ತಾನೆ.
ಹಾ ಹಾ, ಅಂದ್ರೆ ಏನ್ ತಿಕ್ತಿ ಅಂದ್ರೆ ಏನ್ ತಿಕ್ತಿ?
ಕಾಲು ಪಾಲು ಒಡೆದಿದ್ದು ರೀ.
ಹೌದಾ?
ಹ್ಞೂ ಹ್ಞೂ,
ಅದು ಬೇರೆ ಮಾಡ್ತೀಯಾ? ಹೆಂಗೆ ಅದು ಕಾಲು ಒಳ್ಳಿದ್ ಹೆಂಗ್ ಮಾಡ್ತಿ?
ಆ ಗುರ್ತಾಕತ್ರಿ ಅದು.
ಹಾ
ಆ ನರ ಹಿಡಿದ ಕೂಡಲೇ.
ಹಾ,
ಈಗ ದಾರ್ಯಾಗ ಒಬ್ಬ ಅವ್ನು ಪಟ್ ಪಟ್ ನಾವು ತರಿ ತಿಕ್ಕಿಸ್ಕೊಂಡು ಹೋದ ನಮ್ಮ ಊರ ಕಡೆ, ನಮ್ಮ ಊರವನ.
ಹೌದಾ? ಅದಕ್ಕೆ ಎಷ್ಟು ಕೊಡ್ತಾರ ಅವರು?
ಏನಿಲ್ರಿಪ್ಪ, ತಗೊಂಡ್ರ ಇದನ್ನ ಅಲ್ರಿ ಅದು.
ಹಾ
ದುಡ್ಡಿಗೆ ಆಸೆ ಮಾಡಿದ್ರೆ
ಹಾ,
ಮಾಡಬಾರ್ದು ಅದನ್ನ.
ದುಡ್ಡಿಗೆ ಆಸೆ ಮಾಡಬಾರ್ದು ಅಂತೀರಿ.
ಮಾಡಿದ್ರೆ ಅದು ಸತ್ಯನಾಶ ರೀ.
ಮತ್ತೀಗ ಬರೇ ಜನ ದುಡ್ಡಿನಿಂದ ಬಿದ್ದಾರಲ್ಲ ಈಗ.
ಅವರು ಅನುಭವ್ಸೋದು ಅನುಭವ್ಸೋದ ರೀ.
ಹಾ
ನಾನು ಇಷ್ಟು ಮಂದಿ ತಿಕ್ತಾನಲ್ರಿ, ಬೇಕಾದ್ರೆ ಕೇಳ್ರಿ ನೀವು ಹರ್ಕುಣ್ಯಾಗ.
ಹಾ ಹಾ,
ಹಾಂ, ಈಗ ಹೊಕ್ಕಿರಲ್ಲ.
ಅಂದ್ರೆ ಈಗ ನರ ಗಿರ ಹಿಡ್ಕೊಂಡಿದ್ವು, ಈ ತೊಡೆ ಗಿಡ ಹಿಡ್ಕೊಂಡಿದ್ವು, ಹಾ, ಎಲ್ಲ ಕಡಿಮೆ ಮಾಡ್ತಾರೆ.
ಹಾಂ ಹ್ಞೂ ಹಾಂ, ಎಲ್ಲ ಕಡಿಮೆ ಆಕ್ಕಾವ್ರಿ. ಓ,
ಯಾವ ಎಣ್ಣೆ ಹಾಕ್ತಿರೋದಕ್ಕೆ?
ಕೊಬ್ಬರಿ ಎಣ್ಣೆ ರೀ.
ಕೊಬ್ಬರಿ ಎಣ್ಣೆನೇ ಸಾಕಾ?
ಹಾಂ, ಸಾಕ್ರಿ. ಹ್ಞೂ,
ಓಹೋ, ಈ ವಯಸ್ಸಲ್ಲಿ ಕೂಡ ತಿಕ್ಕೋ ಶಕ್ತಿ ಇದೇನಾ ನಿಮ್ಮ ಹತ್ರ?
ಹೋಗ್ರಿ, ಕೈ ನೋಡ್ರಿ ಹೆಂಗಾಗ್ಯಾವು.
ಅಬ್ಬಾ, ಎಲ್ಲಿ ತೋರಿಸ್ರಿ.
ಹೌದಾ?
ಅಯ್ಯೋ
ಈ ಕೈ ನೋಡ್ರಿ ಹೆಂಗೆ ಒಳ್ಳೆವು.
ನೋಡ್ರಿ, ಅಂದ್ರೆ ಈಗ 80 ವರ್ಷದಲ್ಲಿ ಕೈ ಒಳದಂಗೆ ತಿಕ್ಕಿದೀರ ಅಂದಂಗಾಯ್ತು.
ಹಾಂ ಹಾಂ, ಜನ್ಮದ ಮೇಲೆ ಆಸೆ ಇಲ್ರಿ ನಂದು.
ಜನ್ಮದ ಮೇಲೆ ಆಸೆ ಇಲ್ಲ.
ಹಾಂ,
ಆ
ಈಗ ನನ್ನಿಂದ ನೀವು ಆರಾಮ ಆಕತ್ತೆ ಅಂತಂದ್ರೆ ಮನಗದಂಗೆ ಹೇಳ್ತಾನೆ ರೀ ನಾ.
ಆ ಅಂದ್ರೆ ನಮ್ಮಿಂದ ಒಬ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ದೇವ್ರು ನಮಿಗೂ ಚೆನ್ನಾಗಿಟ್ಟಿರ್ತಾನೆ ಅಂತೀರಾ?
ನನ್ನಿಂದ ಅಲ್ರಿ, ನನ್ನಿಂದ ನಿಮ್ಗೆ ಆರಾಮ ಮಾಡ್ತಾ ಆಕತ್ತಪ್ಪ ಅನ್ನೋದು ನಾ ಕಣ್ಣೆ ಅಂದ್ರೆ ಮನಗದಂಗೆ ಎದ್ದು ತಿಕ್ತಾನೆ ರೀ ನಾ.
ಹಾ ಹಾ, ಅಬ್ಬಾ,
ನನ್ನಿಂದ ನಿಮಗೆ ಆರಾಮ ಆಕತ್ತಿಲ್ಲ, ಹೌದಲ್ರಿ?
ಹೌದೌದೌದು ಹೌದು. ಈಗ ನೀವು ನಗದ್ರಿಂದ ಬೇರೆಯವ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಗನಗ್ತಾ ಇರ್ಬೇಕು ಅಂತೀರಿ ನೀವು.
ಹಾಂ,
ಚೆನ್ನಾಗಿ ನಗನಗ್ತಾ ಇರ್ಬೇಕು, ಬೇರೆಯವ್ರಿಗೆ ಒಳ್ಳೆಯವರಿಗೆಲ್ಲ ಒಳ್ಳೇದ್ ಮಾಡ್ಬೇಕು ಅಂತೀರಿ.
ನಗ್ತಾ ಇರ್ಬೇಕ್ರಿ ಎಲ್ಲಾರು. ಹಾಂ ಹಾಂ
ಮತ್ತೆ ಈಗಿನ ಹುಡುಗರು ಯಾಕೆ ಬರೇ ಯಾವಾಗ್ಲೂ ಯಾರಿಗೂ ಮಾತಾಡಲ್ಲ, ಅಪ್ಪ ಅಮ್ಮ ಕೇಳಲ್ಲ?
ಅವ್ರಿ ನಾವು ಹೇಳಕ್ಕೆ ಚೆಂಡು ಮುರಿದು ಮಂದಿದು, ಹಾಂ, ಕಾರ್ ಕೊಡಿಸ್ಲೆ ಅನ್ನೋದು ಗುದ್ದುದು ನಾನಾ ಇದ್ದಾಗ ಅಂತಾರ, ಅದನ್ನು ಕೊಡ್ಸು ಇದನ್ನು ಕೊಡ್ಸು ಅಂತೇಳಿ.
ಆ ಚೆಂಡು ಮುರಿತಾರೆ, ಮಂದಿಗೆ ಮೋಸ ಮಾಡ್ತಾರೆ. ಹೌದು ಹೌದು. ಹಾ ಹಾ
ನಾನಾ ಯಾವನಾರ ಅಂತ ಎಲ್ಲಾಡಿಕೆ ಈಗ ನಿಮ್ಮಂಥ ಸಾವ್ಕಾರ
ಹಾ
ಹಾಕೋರು ಅಂಥೇಳಿ ಎಲ್ಲಾಡಿಕೆ ಅದು ತಂದು ಕೊಟ್ರೆ ಅಷ್ಟ ಕಿಸೆದಾಗ ಇಟ್ಕೊತಾನೆ, ಇರ್ಲಿಕ್ಕಂದ್ರೆ ಇಲ್ಲ.
ಹಾ. ಎಷ್ಟು ಹಲ್ಲಿದಾವೆ ಈಗ ಇನ್ನು ಬಾಯಾಗೆ?
ಮ್ಯಾಲಿನ ಅಷ್ಟ ಅದಾವ್ರಿ.
ಮ್ಯಾಲಿನೂ ಅಷ್ಟೇ ಇದಾವೆ. ಈಗ ರೊಟ್ಟಿ ಅದು ಇದು ತಿಂತೀರಿ, ಶುಗರು BP ಯಾವ ಗುಳಿಗೆಗಳಿಗೆ ಯಾವೂ ಇಲ್ಲ.
ಹಾಂ, ಪುಣ್ಯ. ಹ್ಞೂ ರೀ. ಯಾವುದು ಇಲ್ರಿ, ಯಾವುದು ಇಲ್ರಿಪ್ಪ ನಿಮ್ಮ ಪುಣ್ಯದಿಂದ.
ದೇವ್ರು ಚೆನ್ನಾಗಿಟ್ಟಿರ್ಲಿ ಯಜಮಾನ್ರೆ, ದೊಡ್ಡಪ್ಪವ್ರೆ.
ಹ್ಞೂ.
ಈಗ ನಿಮಗೆ ಕಾಣ್ಬೇಕಂದ್ರೆ ಎಲ್ಲಿ ಬರ್ಬೇಕು ನಾವು? ಅದರಗುಂಚಿಗೆ ಬರ್ಬೇಕಾ?
ದೊಡ್ಡಪ್ಪನ ಗುಡಿಗೆ ಬಂದು ಕೇಳಿದ್ರೆ,
ಅದರಗುಂಚಿ ದೊಡ್ಡಪ್ಪನ ಗುಡಿಗೆ ಬಂದು ಕೇಳಿದ್ರೆ ದೊಡ್ಡಪ್ಪ ಯಾರಂದ್ರೆ ಹೇಳೇ ಹೇಳ್ತಾರೆ,
ಹಾಂ, ಮಟ್ಟ್ಯಾರ ಮನೆ ಯಾವ್ದು ಅಂತಂದ್ರೆ, ಹ್ಞೂ, ನಿಮ್ದು ಐತೇನ್ರಿ ತಿಕ್ಕೋದು?
ಮಟ್ಟೆಯರ್ ಮನೆ ಯಾವುದು ಅಂತ. ಏ ನನಗೇನು ತಿಕ್ಕದಿನ್ನುವುದಿಲ್ಲ, ನಾನು ನಿಮ್ಮಂಗೇನೆ ನಗನಗ್ತಾ ಇರ್ತೀನಿ.
ಹಾಂ
ಆ ಯಾರಿಗಾಗುತ್ತೋ ಅಷ್ಟು ಸಹಾಯ ಮಾಡಕ್ ಪ್ರಯತ್ನ ಮಾಡ್ತೀನಿ.
ಹಾಂ, ಅಲ್ರಿ, ಈಗ ನೀವು ಸಹಾಯ ಮಾಡಿದ್ದ ದೊಡ್ಡದ ನನಗೆ ಪುಣ್ಯವು. ದೇವ್ರು ಎಲ್ಲಾರ ಕೂಡ್ಸಿ ಕೊಟ್ಟ ಕೊಡ್ತಾನೆ.
ಕೊಟ್ಟೆ ಕೊಡ್ತಾನೆ.
ಹಾಂ, ಹೌದಲ್ರಿ?
ನನಗೂ ಬೇಕಾದಂಗೆ ಕೊಟ್ಟಿದ್ದಾನೆ ದೇವರು, ಆರೋಗ್ಯ ಕೊಟ್ಟಿದ್ದಾನೆ. ಆ ಒಬ್ರಿಗೆ ಒಳ್ಳೇದು ಮಾಡ್ಬೇಕಜ್ಜ, ಯಾರಿಗೂ ಕೆಟ್ಟದ್ ಮಾಡಬಾರ್ದು.
ಹಾಂ, ಹೌದಲ್ರಿ?
ಹೌದು, ಅವ್ರದ್ದು ಬೇಡ ನಮಗೆ.
ಹ್ಞೂ.
ನಾವು ನಗನಗ್ತಾ ಒಬ್ಬರಿಗೆ ದುಃಖದಾಗೆ ಸುಖದಾಗೆ ಮಾತಾಡಿ ಅವ್ರಿಗೆ ನಗಿಸ್ಬಿಟ್ರೆ ಸಾಕು.
ಹಾಂ ಹಾಂ, ಹೌದಾ ಹೌದಾ?
ಹೌದಾ ಇಲ್ಲ ದೊಡ್ಡಪ್ಪ? ನೋಡಿ, ನೀನು ಎಷ್ಟು ಚೆನ್ನಾಗಿ ಬಾಯಿ ತುಂಬ ನಗ್ತಾ ಇದೀಯ. ಈಗಿನ ಹುಡುಗರು ನಗಲ್ಲ, ಯಾರಿಗೂ ಮಾತಾಡಲ್ಲ, ಬದುಕಿದೀಯಾ ಸತ್ತಿದೀಯಾ ಅಂತ ಕೇಳಲ್ಲ, ಬರೇ ಆಸ್ಪತ್ರೆಗೆ ತಿರುಗ್ತಾ ಇರ್ತಾರೆ, ಬರೇ ರೊಕ್ಕ ರೊಕ್ಕ ಅಂತಾರೆ.
ಹೌದ್ರಿ ಹೌದ್ರಿ. ರೊಕ್ಕ ಬೇಕು. ಈಗ ನಿಮ್ಮಂತೇಳಿ ರೊಕ್ಕ ಇತ್ತಂದ್ರೆ ನಿನ್ನ ಬೆನ್ನ ಹತ್ತೆ ಬಿಟ್ನೆ.
ಹೌದಾ?
ಹಾಂ, ಅಲ್ಲೇ ಈಗ ಹುಡುಗರು ನಡ್ರಿ, ನಮ್ಮ ಊರಾಗ ಒಂದು ಜಿಗ ಕೊಟ್ಟಿದ್ರು, ಆ ಹುಡುಗರ್ನ ಕೊಂದ್ಬಿಟ್ರು ಸರಿ ಕುಡ್ದು.
ಈಗಲೂ ಹಂಗೆ ಮಾಡ್ತಾರೆ ಜನ. ಹಾ. ಅಯ್ಯೋಯ್ಯೋ
ಲಗ್ನ ಇಲ್ಲ ಮುಹೂರ್ತ ಇಲ್ಲ.
ಅಯ್ಯೋ ಪಾಪ.
ಇದು ಬಂದಿತ್ತಲ್ರಿ, ಆ ರೋಗ ಬಂದಿತ್ತು, ಅವಾಗ ಸರಿ ಮಾರೋದು ಬಿಟ್ಟಿದ್ರು.
ಹಾ, ಅದೇ ಕರೋನಾ ಬಂದಾಗ.
ಹ್ಞೂ, ಬಂದಾಗ ರೀ ಕುಂದ್ಕೊಳಕ್ ಹೋಗಿ ತೊಗೊಂಡು ಬಂದ್ರು ನೋಡ್ರಿ. ಕಾರ್ ಇಲ್ಲಿ ಇದೇ ದಾರಿ ಹಿಡಿದು ಹೋಗಿ ನಾ ಮನೆಗೇನಿ ಮ್ಯಾಲ ಕಲ್ಮೇಶ್ವರ ಗುಡಿ ಮ್ಯಾಲ ರೀ ಮನ್ಗೇನ್ರಿ.
ಅಯ್ಯೋ. ಹಾ, ಕಲ್ಮೇಶ್ ಗುಡಿ ಮೇಲೆ ಮಲಗಿರಿ. ಹಾ,
ನಾನು ಹಾಸಿಗೆ ಹಾಸಿ ಅವನಿಗೆ ತಲೆ ಹಾಕ್ಕೊಂಡು ಮನಗುರೊಳಗೆ ನಾನು ಕುಂದ್ಕೊಳಕ್ ಹೋಗಿ ತೊಗೊಂಡು ಬಂದ್ರು ನೋಡ್ರಿ.
ಅವನಿಗೆ ಹಾಕೊಂಡ್ ಬಂದು ಹೊಡೆದು ಬಿಟ್ರ ಸೆರೆವು.
ಅಲ್ರಿ, ಸೆರೆವು ಸೆರೆ ತೊಗೊಂಬಂದ್ರಿ.
ಹಾ,
ತೊಗೊಂಬಂದು ಕುಡಿಯಾಕತ್ತೀರಿ ಬೇಡ ಬೇಡ ತನಕ ಕುಡಿದು ಈಗ ಅವ್ನು ಸತ್ತು ಹೋಗಿಬಿಟ್ಟ.
ಅಯ್ಯೋ ಪಾಪ.
ಇದು ರೊಕ್ಕ ಇತ್ತು ಕೋಟಿಗಟ್ಟಲೆ ಆ ನೈಂದ್ ಅಂತೇಳಿ ಮಾರಿದ್ರೆ ಎಲ್ಲನೂ ತಿಂದು ಯಾವ ಇರು ಮಟನೂ ಎಲ್ಲರೂ ತಿಂದ್ರು.
ಹಾ ಹಾ ಹಾ, ತಿಂದ್ರು.
ಇಲ್ಲದ ಕಾಲಕ್ಕೆ ಮಠ ಮಠ ಒದ್ದಾಡ.
ಯಪ್ಪ.
ಅಲ್ಲ, ತಿಂತಾರೆ ತಿಂತಾರೆ ಅಂತಾರಲ್ಲ, ಅದು ಎಷ್ಟು ತಿಂತಾರೆ ಇವರು?
ಅಲ್ಲೇ ಒಂದೇ ದಿವಸ ಅಲ್ರಿ, ಕುಡಿದು ತಿನ್ನೋದು ಎಲ್ಲ ಮಾಡೋದು ಅಂದ ಬಳಕ ಇದು ಗುಡ್ಡು ಸಾಲಕ್ಕಿಲ್ಲ.
ಹಾ. ಒಂದು ಗುಡ್ಡನು ಸಾಲಲ್ಲಲ್ಲ.
ಹಾಂ, ಅಲ್ಲೇ ಕುಂತು ತಿಂದ್ರು ಸಾಲ್ತತನ್ರಿ.
ಕೂತ್ಕೊಂಡು ತಿಂದ್ರೆ ಕುಡಿಕೆ ಒಂದು ಸಾಲಲ್ಲ ಅಂದಂಗೆ ಒಂದು ಗಡಿಗೆವನ್ನು ಕೂಡ ಬಂಗಾರ ಕೂಡ ಸಾಲಂಗಿಲ್ಲ.
ಐತೆ ಇಲ್ರಿ ಸರ್.
ನೀವು ಭೂಮಿ ತಾಯಿ ಜೊತೆಗೆ ಇಷ್ಟು ಚೆನ್ನಾಗಿ ಆರೋಗ್ಯವಾಗಿ ಸುಖವಾಗಿ ಭೂಮಿ ತಾಯಿ ಜೊತೆಗೆ ಹೊಡೆದಾಡಿ ವ್ಯವಸಾಯ ಮಾಡ್ಕೊಂಡು, ನೀವು ಹೇಳೋದೇನಂದ್ರೆ ಭೂಮಿ ಜೊತೆ ಕೇಳಬೇಕು, ನಾವು ದೇವ್ರ ಹತ್ರ ಕೇಳಬೇಕು ಯಾವುದೇ ಆಗಲಿ.
ಹೌದಲ್ರಿ. ಹಾಂ, ಇಲ್ಲಿ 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 ದುಡಿತೇವಲ್ರಿ, ಕೊಡೋ ತಾಯಿ ಅಂತೇವಿ.
ಹೌದು, ಭೂಮಿ ತಾಯಿ ಕೊಡು ಅಂತೀವಿ, ಕೊಡೋದ್ರಲ್ಲಿ ಅರ್ಥ ಇರ್ತದೆ.
ಹಾಂ, ಎಲೆ ಆಕಿ ನಾ ಮುಂಜಾನೆ ಎದ್ದು ಮಗನ್ನ ಈಗ ಕಳಿಸ್ತಾಳ.
ಹಾ.
ಈಗ ನಮ್ಮವ್ವ ಇದ್ಲಂದ್ರೆ ಸಜಕ ಮಾಡಿ ತುಪ್ಪ ಹಾಕಿ
ಹೌದು.
ಮೊಸರಿಟ್ಟು ರೊಟ್ಟಿ ಇಟ್ಟು ಕಟ್ತಿಲ್ರಿ.
ಹಾ. ಹೌದೌದೌದು.
ಈಗ ನಾನೇ ಅಷ್ಟ ಕಟ್ಕೊಂಡ್ ಬಂದಾನೆ ರೊಟ್ಟಿ ಅಷ್ಟ ಅನ್ನನ.
ಹಾ. ಹ್ಮ್.
ಈಗ ದುಡಿದ ಈಗ ಆ ಮನೆಗೆ ಹೋದ ಕೂಡ್ಲೇನ ತಾಯಿ ಕೂಳ ನನ್ನ ಮಗ ದುಡಿದು ಬರ್ನ ಅಂತೇಳಿ ಕೂಳು ಹಾಕ್ತಾಳೋ ಏನು ಹಂಗ ಮನಗಿಸ್ತಾಳ.
ಹೌದೌದೌದು, ಕರೆಕ್ಟ್. ಈಗ ನೀವು ಹೇಳ್ದಂಗೆ ಹೌದು, ಈಕೆ ಕೂಳು ಹಾಕಾಕಿ, ಭೂಮಿ ತಾಯಿನೇ ಕೂಳು ಹಾಕೋದು.
ಈಕೆ ಈಕೆ ಕೂಳು ಹಾಕಾಕಿರಿ ನನಗೆ. ಹೌದಲ್ರಿಪ್ಪ.
ಇದು ಬಿಟ್ರೆ ಯಾರು ಹಾಕ್ತಾರೆ ಹೇಳ್ರಿ?
ಹಾಂ
ಈ ಒಂದು ಊಟಕ್ಕಾಗಿ, ಈ ಒಂದು ಇದಕ್ಕಾಗಿನೇ ಮನುಷ್ಯ ಇಷ್ಟೆಲ್ಲ ಕಷ್ಟಪಡ್ತಾನೆ.
ಹಾಂ.
ಈಗ ಕಂಡಾಗ ಆ ಭೂಮಿಗೆ, ಆಮೇಲೆ ಭೂಮಿ ತಾಯಿಗೆ, ಹಡದ ತಾಯಿಗೆ ಈಗ ಬೆಲೆ ಕೊಡ್ತಾ ಇಲ್ಲ ಯಾಕೆ ಜನ?
ಹ್ಞೂ. ನಮ್ಮ ಮನೆ ಅಂತೇಳಿ ರೀ, ತಾಯಿ ಬಂದ್ಲು, ಆಕಿನ ಮತ್ತೆ ಬಂದ್ಯಾ ಅಂತೇಳಿ ಮಗನ ಹೊರಗೆ ಹಾಕಕತ್ತಾನ.
ಹಾ. ಹಾ. ಅಯ್ಯೋ,
ಹೊಟ್ಟಿಗೆ ಕಲ್ಲು ಪಲ್ಲು ತೊಗೊಂಡು ಏನೈತೇನ್ರಿಪ್ಪ.
ಯಾಕಿದು? ಯಾಕೆ ಹಿಂಗ್ ಇಷ್ಟು ಜನ ಕಠೋರ ಆಗ್ಬಿಟ್ಟಿದ್ದಾರೆ ಅಜ್ಜ?
ಹೌದ್ರಿ, ಅವನು ನಡ ಅವನು ನೋಡಿದೆ ನಾನು.
ಹಾ.
ನಮ್ಮ ಪೈಕಿನಾರ ಯಾವುದೋ ಹಿರೋಗೋರ್ ಮನಿದು ನಮ್ಮ ಅಕ್ಕ ಸತ್ತಿದ್ಲು, ಆಕೆ ಹಂಗ ಇದ್ಲು ಆಕೆ.
ಹಾ. ಅಕ್ಕನು.
ಹಾಂ, ಅವರು ರೀ.
ಹಾ.
ಏ ಬಾರ್ ಬೇ ಇಲ್ಲೇ ಅಂತೇಳಿ ನಮ್ಮ ಮನ್ಯಾಗ ಕುಂದಿಸ್ಕೊಂಡು ಇಲ್ಲೇ ಇರು, ನಮ್ಮ ಅಕ್ಕ ತೀರ್ಕೊಂಡಾಳ, ಮನೆ ಕಾಕೊಂತ ಇರು ನೀನು ಅಂತಂದ್ರೆ ಒಂದು ವಾರ ಇತ್ತರೆ ಇದ್ದು ಮತ್ತೆ ಹೋತು ಮಗಳ ಮನೆ ಕಡೆ.
ಹಾ. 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 ಛೇ, ಅಲ್ಲ, ಯಾಕೆ ಜನ ಇಷ್ಟು ತಾಯಿಗೂ ನೋಡಲ್ಲ, ತಂಗಿಗೂ ನೋಡಲ್ಲ, ಅಕ್ಕಗೂ ನೋಡಲ್ಲ, ಭೂಮಿ ತಾಯಿಗೂ ಬೆಲೆ ಕೊಡ್ತಾ ಇಲ್ಲ, ಯಾಕೆ ಈ ತರ ಆಗಿದ್ದಾರೆ ದೊಡ್ಡಪ್ಪ?
ಅವ್ರಿ ಅವ್ರಿಪ್ಪ ಅವ್ರಿ ವಿಚಿತ್ರ ಐತೆ ಹೇಳ್ರಿಪ್ಪ, ಕೆಡಗಲ್ರಿ ಅವು.
ಹಾ. ಇದೆಲ್ಲ ಕೆಡಗಾಲ ಅಂತೀರಾ?
ಹಾಂ,
ಒಳ್ಳೆ ಕಾಲ ಬಂದೇ ಬರುತ್ತೆ. ಆ ಬಂದೇ ಬರ್ತದಲ್ಲ.
ಬಂದ ಬರ್ತೈತ್ರಿ ಅದು.
ಬಹಳ ಧನ್ಯವಾದಗಳು ದೊಡ್ಡಪ್ಪ ಅವರೇ.
ಹಾಂ
ನಿಮಗೆ ಕಾಣೋದಿದ್ರೆ ನಾವು ಅದ್ರ ಗುಂಚಿಗೆ ಬರಬೇಕು.
ಹಾಂ
ನೀವು ನಮ್ಮ ಕಾಲು ಹಿಡಿದವರಿಗೆ, ಕೈ ಹಿಡಿದವರಿಗೆ, ಯಾವುದಾದ್ರೂ ನಡ ಹಿಡಿದವರಿಗೆ ಅವರಿಗೆಲ್ಲ ನೀವು ತಿಕ್ಕಿ ಅವ್ರ ನರ ರೋಗಗಳನ್ನೆಲ್ಲ ದೂರ ಮಾಡಿ ಅವ್ರಿಗೆ ಸಂತೋಷವಾಗಿ ವಾಪಸ್ ಹೋಗಂಗೆ ಆಶೀರ್ವಾದ ಮಾಡ್ತೀರಿ ಅಂತೇಳಿ ಭಾಳ ಭಾಳ ಧನ್ಯವಾದಗಳು ದೊಡ್ಡಪ್ಪನವರೇ.
ಹಾಂ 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 ಹ್ಞೂ
ನಿಮ್ಮ ಒಂದು ಭೇಟಿಯಾಗಿದ್ದಕ್ಕೆ ಧನ್ಯವಾದಗಳು.
ಹ್ಞೂ.